ಪೊಲೀಸರ ವಿನೂತನ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ. ಸರ್ಕಾರದ ಆದೇಶದಂತೆ ಮನೆ ಮನೆಗೆ ಪೊಲೀಸ್ ಸಂದರ್ಶನ ಮತ್ತು ಮಾಹಿತಿ ಎಂಬ ವಿನೂತನ ಕಾರ್ಯಕ್ರಮ ಜರುಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪೊಲೀಸರ ಮನೆ ಮನೆಗೆ ಪೊಲೀಸ್ ಸಂದರ್ಶನ ಮತ್ತು ಮಾಹಿತಿ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಬಸವನ ಬಾಗೇವಾಡಿಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಹಳ್ಳಿಗಳಿಗೆ ಸಂಬಂಧಪಟ್ಟಂತ ಬೀಟ್ ಪೊಲೀಸರು ಮನೆ ಮನೆಗೆ ಭೇಟಿ ನೀಡಿ ಸಮಸ್ಯೆಗಳ ಮಾಹಿತಿಯನ್ನು ಪಡೆದುಕೊಂಡು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸ್ಥಳದಿಂದಲೇ ಫೋನ್ ಕರೆಯನ್ನ ಮಾಡಿ ಸಮಸ್ಯೆಗಳನ್ನು ವಿವರಿಸಿ ಆದಷ್ಟು ಬೇಗ ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ತಿಳಿಸ್ತಾ ಇದ್ದಾರೆ. ಪೊಲೀಸರ ಈ ಕಾರ್ಯಕ್ರಮಕ್ಕೆ ಪ್ರತಿ ಗ್ರಾಮಗಳ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ವರದಿ ಬಂದೆ ನವಾಜ್ ಕೋಳ್ಯಾಳ್.
ನಮ್ ಹಾ ಹಾ
ಈಗ ಏನೂ ಇಲ್ರಿ, ಸುಮ್ಮ ಅದೇವ್ರಿ ಸಾಲಿ
ಮತ್ತೆ ಗಂಡ ಹೆಸರು?
ನಮ್ಮ ತೀರ್ಕೊಂಡ್ರ.
ಹಾ, ಹೇಳ್ರಿ.
ಬಸಪ್ಪ ರೀ.
ಅಡ್ರೆಸ್
ಅಡ್ರೆಸ್.
ವಯಸ್ಸು?
ಎಷ್ಟು 60.
ಅಜ್ಜಿ ನಮಸ್ಕಾರ ರೀ. ನಾವು ಬಸವನ ಬಾಗೇವಾಡಿ ಪೊಲೀಸರು.
ಹ್ಞೂ.
ನಿಮ್ಮೂರು ಹೂವಿನ ಹಿಪ್ಪರಗಿ ಬೀಟ್ ಪೊಲೀಸರು ಅಂತಾರೆ.
ಹ್ಞೂ.
ಮನಿ ಮನಿ ಪೊಲೀಸಿಂಗ್ ಅಂತೇಳಿ ಹೊಸ ಕಾರ್ಯಕ್ರಮ ಐತೆ ಅದು.
ಹ್ಞೂ.
ನಿಮ್ಮ ಮನೆಗೆ ಬರ್ತೇವಿ, ಏನ್ರ ಸಮಸ್ಯೆ ಇದ್ರ ನಮ್ಗೆ ತಿಳಿಸ್ರಿ.
ಹ್ಞೂ.
ನಿಮ್ಮ ಹೆಸರು ಅದು ಹೇಳ್ರಿ ಅಜ್ಜಿ. ಏನು ಸಮಸ್ಯೆ ಇದ್ರು ನಮ್ಗೆ ಹೇಳ್ರಿ.
ಹ್ಞೂ.
ಅದಕ್ಕೆ ನಮ್ಮಿಂದ ಏನ
ಈಗ ಕರ್ನಾಟಕ ಸರ್ಕಾರದವ್ರು ಏನ್ ಮಾಡ್ಯಾರ ಅಜ್ಜಿ, ಒಂದು ವಿನೂತನ ಕಾರ್ಯಕ್ರಮ ಮಾಡ್ಯಾರ.
ಹ್ಞೂ.
ಮೊದಲು ನೀವೆಲ್ಲರೂ ಏನ್ ಮಾಡ್ತೀರಿ, ನಿಮ್ ಸಮಸ್ಯೆ ಆತಪ್ಪ ಅಂದ್ರೆ ಸ್ಟೇಷನ್ಗೆ ಹೋಗಿ ಇದು ಮಾಡಕ್ಕೆ ಭೇಟಿ ಬರ್ತಿದ್ರಿ.
ಹ್ಞೂ.
ಈಗ ಹಂಗಿಲ್ಲ, ಸರ್ಕಾರದವರು ಜನರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮನೆ ಮನೆಗೆ ಹೋಗಿ ಎಲ್ಲಾರು ವಯೋವೃದ್ಧರು ಇರ್ಲಿ, ಯಾರು ಬೇಕಾದ್ರೂ ಇರ್ಲಿ, ಅವ್ರ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಸ್ಪಂದನೆ ಮಾಡ್ಬೇಕು.
ಹ್ಞೂ. ಹ್ಞೂ.
ನಮ್ ಕಡೆ ಆಕಿತ್ತಪ್ಪ ನಮ್ಮ ಇಲಾಖೆಯಿಂದ ಮಾಡ್ಬೇಕು. ಬೇರೆ ಇಲಾಖೆಯಿಂದ ಸಮಸ್ಯೆ ಇತ್ತಪ್ಪ ಅಂದ್ರ
ಹ್ಞೂ.
ಆ ಇಲಾಖೆದವ್ರು ತಿಳಿಸ್ಕೊಡ್ತಾರೆ.
ನಾವು ಆ ಇಲಾಖೆದ್ರ ನಾವು ಪತ್ರ ವ್ಯವಹಾರಗಳನ್ನ ಮಾಡಕ್ಕೆ ಅಲ್ಲಿ ನಮ್ಮ ಮೇಲಾಧಿಕಾರಿಗಳು ತಿಳಿಸಿ ಅಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ.
ಹ್ಞೂ.
ಅದಕ್ಕೆ ನಿಮ್ದು ಏನಾರ ಸಮಸ್ಯೆ ಇತ್ತಪ್ಪ ಅಂದ್ರ ಹೇಳ್ರಿ ಅಜ್ಜಿ, ನಿಮ್ಮ ಹೆಸರು ಹೇಳ್ರಿ.
ಹೆಸರು ಹೇಳ.
ಏನ್ ಸಮಸ್ಯೆ ಅದ ಅಜ್ಜಿ? ಏನ್ ಸಮಸ್ಯೆ ಅದ?
ಏನ್ರ ಸಮಸ್ಯೆ ಅದು ಇದೆ ಅಜ್ಜಿ?
ಏನು ಸಮಸ್ಯೆ ರೀ, ಆರಾಮಿಲ್ಲ ಒಂದೇ ನೋಡ್ರಿ.
ಹಾ ಹಾ
ಯಾರ ಅವ್ರು ಏನ್ರ ಅನ್ನೋದು, ಯಾರೇ ಮನ್ಯಾಗ ಗಲಾಟೆ ಮಾಡೋದು?
ಯಾರು ಇಲ್ರಿ ಸಾಹೇಬ್. ಹ್ಞೂ, ಹಂಗೆ ಬಂದ್ರೆ ಹಂಗೆ ಹೇಳ್ತೇವ್ರಿ. ಈಗ ಗಲಾಟೆ
ಈಗ ಏನ್ ತೊಂದ್ರೆ ಇಲ್ಲ.
ಈಗೇನು ಇಲ್ಲ, ಈಗೇನ್ ಸಮಸ್ಯೆ ಇಲ್ಲ.
ಈಗ ಇಲ್ರಿ, ಅದೇವ್ರಿ. ಈಗ ಮುಂದೇನೋ ಹಂಗೆ ಗೊತ್ತಂದ್ರೆ ಹೇಳ್ರಿ.
ಹಾ
ನಮಗ್ ತಿಳಿಸ್ರಿ, ನಮ್ ನಂಬರು ಅದು ಎಲ್ಲ ಕೊಟ್ಟು ಹೋಗ್ತೇವಿ.
ಅದು ನಂಬರ್ ಅದು ಕೊಡ್ತೀರ?
ಹ್ಞೂ, ನಂಬರ
ಹಾ
ನಂಬರ್ ಅದ ಕೊಟ್ಟಿರ್ತೇವೆ,
ತಗೋರಿ.
ನಂಬರ್ ಅದು
ನಮ್ಮ ನಂಬರ್ ತಗೋರಿ.
ನಂಬರ್ ಐತೆ.
ಯಾಕೆ ಬಂದ?
ನಿಮ್ಮ ಒಂದು 112 ಅಂತ ಒಂದು ಗಾಡಿ ಬರ್ತೈತ್ರಿ.
ಹ್ಞೂ.
ಆ 112 ನೀವು ಫೋನ್ ಹಚ್ಚಿದ್ರೆ ತಿಳ್ಕೊರಿ, ಒಂದು ವಿತಿನ್ ಒಂದು 10-15 ನಿಮಿಷನಾಗ ನಿಮ್ಮ ಮನೆಗೆ ಬಂದು ರೀಚ್ ಆಕೈತಿ.
ಹಾಂ.
ನಿಮ್ಮ ಸಮಸ್ಯೆಗಳು ಏನೈತಿ ಸ್ಪಂದಿಸ್ತಾರ.
ಹಾಂ, ಯಾಕೆ ಯಾಕೆ
ಹಾ.
ಹೆಸರು ಹೇಳ.
ನಾವು ಬೀಟ್ನವರು ನಂಬರ್ ಕೊಡ್ತೇವೆ, 112 ನಂಬರ್ ತಗೊಳ್ರಿ.
ಹೆಸರು ಬಂಗಾರ.
ಆಮೇಲೆ ಕೊಡ್ತೇನೆ. ಹಾಂ.
ರೊಕ್ಕ ರೀ.
ಗಂಡನ ಹೆಸರು ಕಾಳಪ್ಪ, ಅಡ್ರೆಸ್ ಸ್ಟಾರ್ಟಿಂಗ್ ಮಾಡೋ ತಲೆ.
ಹಾಂ.
ಯಾಕಡೆ ಅಂಗಡಿ, ಯಾಕಡೆ ಯಾಕಡೆ?
ಕರೆಕ್ಟ್ ಐತ್ ಬರ್ರಿ.
ಏ ಇಲ್ಲ.
ಯಾರು ಹೇಳೋದು?